ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಸಣ್ಣ ಉದ್ಯಮದಾರರಿಗೆ ಯಾವುದೇ ಕಾರ್ಯಾಗಾರವಿರುವುದಿಲ್ಲ. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ವತಿಯಿಂದ ಯಾವುದೇ ಕಾರ್ಯಾಗಾರವಿಲ್ಲ: ಡಾ.ರವಿಶೆಟ್ಟಿ ಬೈಂದೂರು ಸ್ಪಷ್ಟನೆ.
ಇಪ್ಪತ್ಮೂರನೇ ತಾರೀಕು ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಹಾಗೂ ಸಣ್ಣ ಉದ್ದಿಮೆದಾರರು ಅಂದ್ರೆ ಯಾವುದೇ ಟೈಲರಿಂಗ್ ಆಗಿರ್ಬೋದು, ಹಣ್ಣಿನ ಅಂಗಡಿ ಆಗಿರ್ಬೋದು, ತರಕಾರಿ ಅಂಗಡಿ ಆಗಿರ್ಬೋದು, ಮಾಂಸದ ಅಂಗಡಿ ಆಗಿರ್ಬೋದು, ಯಾವುದೇ ರೀತಿಯ ಅಂಗಡಿಗಳಿಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ದಿಮೆದಾರರ ಆ, ವತಿಯಿಂದ ಯಾವುದೇ ರೀತಿಯ ಕಾರ್ಯಾಗಾರವಾಗಲಿ, ಯಾವುದೇ ರೀತಿಯ ಸಭೆ ಆಗಲಿ, ಯಾವುದೇ ರೀತಿಯ ಕಾರ್ಯಕ್ರಮವಾಗಿ ಇಪ್ಪತ್ತನೇ ಇಪ್ಪತ್ಮೂರನೇ ತಾರೀಕು ಇರೋದಿಲ್ಲ ಅನ್ನೋದನ್ನ ನಾನು ಮೊದಲೇ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ರವಿ ಶೆಟ್ಟಿ ಬೈಂದೂರು. ಸ್ನೇಹಿತರೆ, ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇಪ್ಪತ್ಮೂರನೇ ತಾರೀಕು ಒಂದು ಕಾರ್ಯಾಗಾರ ಇದೆ, ಅಂದ್ರೆ ಕಾರ್ಮಿಕ ಪರಿಷತ್ ವತಿಯಿಂದ ನಡೀತಾ ಇದೆ, ರವಿ ಶೆಟ್ಟರ್ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನೋ ಒಂದು ಸುಳ್ಳು ಸುದ್ದಿ ಎಲ್ಲ ಕಡೆ ಹರಡ ಹರಿದಾಡ್ತಾ ಇದೆ. ನಾವು ಈಗಾಗಲೇ ನಾವು ಏನೇ ನಿಮ್ಗೆ ಮಾಹಿತಿ ಕೊಡೋದಿದ್ರು ನಿಮಗೆ ಸಾಮಾಜಿಕ ಜಾಲತಾಣದಲ್ಲಿ ಗ್ರೂಪ್ ಮುಖಾಂತರವಾಗಿ ನಾವು ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ, ಇಂಥ ದಿನ ಕಾರ್ಯಕ್ರಮ ಇದೆ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಕೆಲವೊಂದಷ್ಟು ಜನ ಅದನ್ನ ಈ ದೊಡ್ಡ ದೊಡ್ಡವರ ಹೆಸರನ್ನ ಬಳಸಿ ಬಳಸ್ಕೊಂಡು, ನಮ್ಮ ಹೆಸರನ್ನು ಕೂಡ ಬಳಸ್ಕೊಂಡು, ಅದಕ್ಕೆ ಕೆಲವಾದ ಪೂರಕವಾದ ದಾಖಲೆಗಳು ನನ್ನಲ್ಲಿದೆ, ಅದನ್ನ ಬಳಸ್ಕೊಂಡು ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ರವಿ ಶೆಟ್ರು ಬರ್ತಾ ಇದಾರೆ, ರವಿ ಶೆಟ್ರೆ ನಡೆಸ್ತಾ ಇರೋದು ಈ ಕಾರ್ಯಕ್ರಮ, ರವಿ ಶೆಟ್ರು ಇರ್ತಾರೆ ಅನ್ನೋ ರೀತಿಯಲ್ಲಿ ಜನರನ್ನ ಕರೆಯುವ ಒಂದು ಪ್ರಯತ್ನ ಮಾಡ್ತಾ ಇದಾರೆ. ಒಂದು ಒಂದು ಆ, ಸುದ್ದಿ ಬಂದಿದೆ ನನಗೆ, ಅದು ಸುಳ್ಳು ಸುದ್ದಿ ಆಗಿರ್ತದೆ. ಇಪ್ಪತ್ತ ಮೂರನೇ ತಾರೀಕು ಏನು ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ಯಮದಾರರ ವಿಭಾಗ ಏನಿದೆಯೋ ಕಾರ್ಮಿಕ ಪರಿಷತ್ತಿಂದು, ಇದರ ವತಿಯಿಂದ ಆ ರವಿ ಶೆಟ್ಟರ ನೇತೃತ್ವದಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಸಭೆ ಮತ್ತು ಕಾರ್ಯಾಗಾರ ಇರೋದಿಲ್ಲ ಅನ್ನೋದನ್ನ ನಿಮಗೆ ಸ್ಪಷ್ಟಪಡಿಸ್ತೀನಿ. ಮುಂದಿನ ದಿನಗಳಲ್ಲಿ ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಕಾರ್ಯಾಗಾರಗಳು ನಡೀತದೆ. ಅದರ ದಿನಾಂಕವನ್ನ ನಾನು ನಿಮ್ಗೆಲ್ರಿಗೂ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ನಮ್ಮ ನಮಗೆ ಸಂಪರ್ಕ, ನಾವು ನೀವೆಲ್ಲ ಸಂಪರ್ಕದಲ್ಲಿ ಇದೀವಲ್ಲ, ಆ ಸಂಪರ್ಕದ ಮುಖಾಂತರ ನಾನೇ ಖುದ್ದು ಬಂದು ಹೇಳ್ತೀನಿ. ನಮ್ಮ ಸಂಸ್ಥೆ ವತಿಯಿಂದ ಏನು ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ದಿಮೆದಾರರ ವಿಭಾಗ ಏನಿದೆಯೋ ಕಾರ್ಮಿಕ ಪರಿಷತ್ತಿನ, ಇದರಿಂದ ಯಾವುದೇ ಕರೆಯನ್ನ ನಾವು ಇಲ್ಲಿವರೆಗೆ ಯಾರಿಗೂ ಮಾಡಿಸಿರೋದಿಲ್ಲ, ಯಾವುದೇ ಕರೆಯನ್ನ ಮಾಡುವಂತ ಸಂಸ್ಕೃತಿಯನ್ನು ಕೂಡ ಇಟ್ಕೊಂಡಿಲ್ಲ. ನಾವು ನಮ್ಮ ಹೆಸರನ್ನ ಬಳಸಿ ಅಥವಾ ನಮ್ಮ ಇದು ಮಾಡಿದ್ ಮಾಡಿದ್ರೆ ಅದನ್ನ ಸಂಪೂರ್ಣವಾಗಿ ಇಗ್ನೋರ್ ಮಾಡಿ, ಇದಕ್ಕೆ ಯಾರು ಮಾನ್ಯತೆಯನ್ನು ಕೊಡಬೇಡಿ. ಇಪ್ಪತ್ತ್ ಮೂರನೇ ತಾರೀಕು ಯಾವುದೇ ರೀತಿಯ ಕಾರ್ಯಕ್ರಮಗಳು ಇರೋಲ್ಲ. ಮುಂದಿನ ಕಾರ್ಯಕ್ರಮದ ದಿನಾಂಕ ಏನು ಕಾರ್ಯಾಗಾರ ಮಾಡಬೇಕು, ಜಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಕಾರ್ಯಾಗಾರವನ್ನು ಮಾಡಬೇಕು, ಆ ಕಾರ್ಯಾಗಾರದ ದಿನಾಂಕವನ್ನ ನಾನು ನಿಮಗೆ ತಿಳಿಸುವಂತ ಕೆಲಸವನ್ನ ನಿಮಗೆ ನೇರವಾಗಿ ಸಾಮಾಜಿಕ ಜಾಲತಾಣ ಮತ್ತು ಇದರಲ್ಲಿ ತಿಳಿಸುವಂತ ಕೆಲಸವನ್ನ ಮಾಡ್ತೇವೆ. ದಯವಿಟ್ಟು ಯಾರು ಕೂಡ ಗೊಂದಲಕ್ಕೆ ಒಳಗಾಗಬೇಡಿ. ಮತ್ತೆ ಆ, ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸವನ್ನ ಬಿಟ್ಟು, ನಿಮ್ಮ ಕೆಲಸವನ್ನ ಬಿಟ್ಟು ಇಪ್ಪತ್ತ್ ಮೂರನೇ ತಾರೀಕು ಆ, ಈ ಒಂದು ರವಿ ಶೆಟ್ಟರ್ ಏನೋ ಕರೆದಿದ್ದಾರೆ ಸಭೆ ಅನ್ನೋ ಒಂದು ಉದ್ದೇಶದಲ್ಲಿ ನಿಮ್ಮ ಕೆಲಸವನ್ನು ಹಾಳು ಮಾಡಿಕೊಂಡು ಬರುವಂತದ್ದು ಇಲ್ಲ ಅಂತ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಮತ್ತು ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ದಿಮೆದಾರರ ವಿಭಾಗ, ಕಾರ್ಮಿಕ ಪರಿಷತ್ತಿನ ವಿಭಾಗ ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತದೆ. ನಿಮ್ಮ ಜೊತೆ ಸದಾ ನಾವಿರ್ತೇವೆ, ನೀವೇನು ಚಿಂತೆ ಮಾಡುವಂಥದ್ದಿಲ್ಲ. ಯಾರೇ ಯಾರ್ದ ದಬ್ಬಾಳಿಕೆ ಆಗ್ಲಿ ಅಥವಾ ಯಾರ ಆ, ಹೆದರಿಕೆಗಾಗ್ಲಿ ಅಥವಾ ಯಾರ ಬೆದರಿಕೆಗಾಗ್ಲಿ ಚಿಂತೆ ಮಾಡುವ ಅಗತ್ಯ ಇಲ್ಲ. ನಿಮಗೆ ನಾನಿದ್ದೇನೆ. ನೂರಾರು ಜನರ, ಸಾವಿರಾರು ಜನರ ಸಮಸ್ಯೆಯನ್ನು ಪರಿಹರಿಸುವ ನಮಗೆ ಯಾವುದೋ ಒಂದು ಸಣ್ಣ ಪುಟ್ಟ ಮುಳ್ಳುಗಳನ್ನ ಕಿತ್ತಾಕೋದೇನು ನಮಗೆ ಹೆಚ್ಚೊತ್ತಿನ ಕೆಲಸ ಅಲ್ಲ. ಆದ್ರಿಂದ ಚಿಂತೆ ಮಾಡಬೇಡಿ. ಸತ್ಯಕ್ಕೆ ಜಯ ಇದೆ. ಮಾರಣಕಟ್ಟೆ ಬ್ರಹ್ಮ, ಮಂದಾರ್ತಿ ಅಮ್ಮ ನಿಮ್ಮ ಜೊತೆ ಇರುವವರಿಗೂ ಅನ್ಯಾಯಕ್ಕೆ ಎಲ್ಲೂ ಕೂಡ ಜಾಗ ಇರಲ್ಲ, ಅಲ್ಲಿ ನ್ಯಾಯ ಸಿಗ್ತದೆ. ನೀವು ಹೆದರುವಂತ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಹೇಳ್ತಾ ನಮಸ್ಕಾರ, ಪ್ರೀತಿ ಇರಲಿ.